Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ ಫ್ರೆಂಡ್ಸ್, ಸುಜಾತ ಮೇಕೆ ಸಾಕಾಣಿಕೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಸುಜಾತ ಮೇಕೆಯು ಮೇ ಮೇಕೆಯು ಶುದ್ಧ ಬಿಳಿ ಅಥವಾ ಗುಲಾಬಿ ಬಣ್ಣದಲ್ಲಿ ಹೊಂದಿರುತ್ತದೆ. ಅದು ನೋಡಲು ಆಕರ್ಷಣೀಯವಾಗಿರುತ್ತದೆ ಮತ್ತು ಯಾವುದೇ ಹವಾಮಾನಕ್ಕಾದರೂ, ಅಂದರೆ ಯಾವುದೇ ವಾತಾವರಣಕ್ಕಾದರೂ ಸುಲಭವಾಗಿ ಸುಜಾತ ಮೇಕೆಯು ಹೊಂದಿಕೊಳ್ಳುತ್ತದೆ. ಕಡಿಮೆ ಅವಧಿಯಲ್ಲಿ ಉತ್ತಮ ತೂಕ ಬರುತ್ತದೆ ಫ್ರೆಂಡ್ಸ್, ಮತ್ತು ಸಾಕಷ್ಟು ಹಾಲಿನ ಉತ್ಪಾದನೆ ಅದರಲ್ಲಿ ಸಿಗುತ್ತದೆ. ಅಂದರೆ ಸುಮಾರು ಫಸ್ಟ್ನೇ ಫಲದಲ್ಲೇ ಫಸ್ಟ್ನೇ ಫಲದಲ್ಲೇ ಒಂದೂವರೆ ಲೀಟ್ರು ಅದರ ಅದರಷ್ಟು ಸಿಗುತ್ತದೆ ಮತ್ತು ಎರಡನೇ ಫಲ ಆ ರೀತಿ ಹೆಚ್ಚಾಗುತ್ತದೆ. ಅದು ಬ್ರೀಡಿಂಗ್ನಲ್ಲಿ ಬಹಳಷ್ಟು ಬೇಡಿಕೆ ಇದೆ ಫ್ರೆಂಡ್ಸ್. ಬ್ರೀಡಿಂಗ್ ಉತ್ತಮವಾಗಿರುತ್ತದೆ ಮತ್ತು ಮೇಕೆ ಎತ್ತರ ಮೂವತ್ತೈದು ಇಂಚಿನಷ್ಟು ಇರ್ ಇದ್ದು ದೇಹದ ಅಗಲ ಮೂವತ್ತೇಳು ಇಂಚಿನಷ್ಟಿರುತ್ತದೆ. ಸುಜಾತ ಮೇಕೆಯು ಕೊಂಬುಗಳು ಕಂಡು ಬರುವುದು ಕಡಿಮೆಯಾಗಿರುತ್ತದೆ ಫ್ರೆಂಡ್ಸ್. ಇದು ಅಂಡಾಕಾರದ ಕಂದು ಬಣ್ಣದ ಕಣ್ಣುಗಳಿರುತ್ತದೆ ಫ್ರೆಂಡ್ಸ್. ಅಂಡಾಕಾರದ ಕಂದು ಬಣ್ಣದ ಕಣ್ಣುಗಳಿರುತ್ತದೆ. ಇದು ಉದ್ದನೆಯ ಕಿವಿಗಳಿರುತ್ತದೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಈ ಫೋಟೋಗಳು ಯಾವ ರೀತಿ ಮೇಕೆಗಳಿವೆ ಅಂತ. ಮತ್ತು ಬ್ರೀಡಿಂಗ್ಗೆ ಫ್ರೆಂಡ್ಸ್, ಇದು ಎರಡು ವರ್ಷ ಮತ್ತು ನಾಲ್ಕು ಹಲ್ಲು ಆಗಿರೋದು ಆದಾಗ ಬ್ರೀಡಿಂಗ್ಗೆ ಈ ಮೇಕೆಯು ಬಂದಿರ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಹೆಣ್ಣು ಮೇಕೆಯು ಬ್ರೀಡಿಂಗ್ ನಾವು ಬಿಡಬೇಕು ಅಂದರೆ ಹೆಣ್ಣು ಮೇಕೆ ಅವು ಸುಮಾರು ಒಂದೂವರೆ ವರ್ಷ, ಎರಡು ವರ್ಷ ಅವು ಆಗಿರಬೇಕು ಫ್ರೆಂಡ್ಸ್. ಮತ್ತು ಇದು ಹಾಲು ಉತ್ತಮವಾಗಿರುತ್ತದೆ ಅಂತ ನಿಮಗಾಗಲೇ ಹೇಳಿದೆ ಫ್ರೆಂಡ್ಸ್. ಮತ್ತು ಏನಪ್ಪ ಅಂದರೆ, ಫಸ್ಟು ಮೇಕೆಯು ಜನ್ಮ ಕೊಟ್ಟಾದ ತಕ್ಷಣ ಮೂರು ಒಂದು ಮೇಕೆಗೆ ಜನ್ಮ ಕೊಟ್ಟಿದ್ದರೆ ಮೂ ನಾಲ್ಕು ಕೆ ಜಿಯಷ್ಟು ಮೇಕೆ ಮರಿ ಇರುತ್ತದೆ. ಮತ್ತು ಏನು ಒಂದು ಮೇಕೆ ಎರಡು ಮರಿಗೆ ಜನ್ಮ ಕೊಟ್ಟರೆ ಅವು ಮೂರು ಮೂರು ಕೆ ಜಿಯಷ್ಟು ತೂಕ ಬರುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇವು ಮೇ ಈ ಮೇಕೆಯು ಒಂದು ಮತ್ತು ಇಲ್ಲ ಅಥವಾ ಎರಡು ಮರಿಗೆ ಜನ್ಮ ನೀಡುತ್ತದೆ. ಮತ್ತು ಇದು ಮತ್ತು ಮೂರು ತಿಂಗಳಿಗೆ ಹನ್ನೆರಡು ಹನ್ನೆರಡು ಕೆ ಜಿ, ಹದಿಮೂರು ಕೆ ಜಿಯಷ್ಟು ತೂಕ ಬರುತ್ತದೆ ಫ್ರೆಂಡ್ಸ್. ಮತ್ತು ಆರು ಕೆ ಜಿಗೆ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು ಕೆ ಜಿಯಷ್ಟು ತೂಕ ಬರುತ್ತದೆ. ಮತ್ತು ಒಂಬತ್ತು ತಿಂಗಳಿಗೆ ಮೂವತ್ತಾರು ಕೆ ಜಿ ಅಷ್ಟು ತೂಕ ಬರುತ್ತದೆ. ಮತ್ತು ಒಂದು ವರ್ಷಕ್ಕೆ ಐವತ್ತಾರು ಕೆ ಜಿಯಷ್ಟು ತೂಕ ಬರುತ್ತದೆ ಫ್ರೆಂಡ್ಸ್. ಈ ಸುಜಾತ ಮೇಕೆಯು ಫ್ರೆಂಡ್ಸ್ ಈ ರೀತಿ ತೂಕ ಬರುತ್ತದೆ. ಮತ್ತು ಇದು ವಾತಾವರಣ ಹವಾಮಾನ ತಾಪಕ್ಕೆ ಬೇಗ ಹೊಂದಿಕೊಳ್ಳುತ್ತದೆ. ಮಾಮೂಲಿ ನಾಟಿ ಮರಿ ಮೇಕೆ ಯಾವ ರೀತಿ ಮೇಯಿಸ್ತೋ ಅದೇ ರೀತಿಯೂ ಮೇಯಿಸ್ಬೋದು. ಮತ್ತು ಇದು ಒಂದು ಸ್ವಲ್ಪ ಫ್ಯಾನ್ಸಿ ಅಂದರೆ ಇವು ಶೋಗೆಲ್ಲ ಇದು ಮಾಡುತ್ತಾರೆ. ಯಾಕಪ್ಪ ಅಂದರೆ ಗುಲಾಬಿ ಬಣ್ಣ, ವೈಟ್ ಬಣ್ಣ ಇರೋದ್ರಿಂದ ಇದು ಹಬ್ಬಗಳಿಗೆ ಇಷ್ಟಪಟ್ಟು ಖರೀದಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಿಮಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಪ್ಪ ಹೇಳೋದು ಅಂದರೆ, ನಿಮಗೆ ಈ ಈ ಮೇಕೆ ಸೊ ಸೋಜತ ಮೇಕೆ ಇಷ್ಟ ಆಯಿತೋ ಇಲ್ಲ ಬೀಟಲ್ ತಳಿ ಮೇಕೆ ಇಷ್ಟ ಆಯಿತೋ ಅಂತ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Thank you.